ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶುಭ ದಿನ. ನೋಡ್ತಿದ್ದ ಹಾಗೇ ಬಾಯಲ್ಲೆಲ್ಲ ನೀರು ಬರುತ್ತಲ್ವ? ಮಾವಿನಕಾಯಿ, ಮಾವಿನ ಮಿಡಿ ಅಂತ ಅಂದ ತಕ್ಷಣವೇ ಬಾಯಲ್ಲೆಲ್ಲ ನೀರು ಬರುತ್ತೆ. ಅದರಲ್ಲೂ ಇದು ಜೀರಿಗೆ ಮಿಡಿ. ಸ್ನೇಹಿತರೆ, ಫಸ್ಟ್ ಟೈಮ್ ಮಾವಿನ ಮಿಡಿನ ಮಾಡ್ತಾಯಿದ್ದೀನಿ. ಹೋದ ವರ್ಷ ಅತ್ತೆ ಟೂರಿಗೆ ಹೋಗಿದ್ದರು, ಆದ ಕಾರಣ ನಾನು ಚಟ್ನಿಯನ್ನು ಸ್ವಲ್ಪ ಮಾಡಿದ್ದೆ. ನಮ್ಮಲ್ಲಿ ಚಟ್ನಿ ಕೂಡ ಮಾಡ್ತಾರೆ ಮಾವಿನಕಾಯಲ್ಲಿ, ವರ್ಷ ಇಡೀ ಕಾಪಾಡುವಂತಹ ಚಟ್ನಿ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅದನ್ನು ಮಾಡಿದ್ದೆ ಹೋದ ವರ್ಷ, ತುಂಬ ಚೆನ್ನಾಗಾಗಿತ್ತು. ಹಾಗೆಯೇ ಅತ್ತೆಯವ್ರು ಹೋಗೋಕ್ಕಿಂತ ಸ್ವಲ್ಪ ಮುಂಚೆಯೇ ಲಿಂಬೆಕಾಯಿ ಉಪ್ಪಿನಕಾಯಿ ಕೂಡ ಮಾಡಿದ್ದೆ. ಚೆನ್ನಾಗಾಗಿದೆ ಅಂತ ಹೇಳಿದರು. ಮಾಡಿರೋದು ಚೆನ್ನಾಗಾಗಿದೆ ಅಂತ ತಿಳ್ ತಿಳ್ಕೊಂಡಿರೋವಂಥವ್ರು ಹೇಳಿದಾಗ ಎಷ್ಟು ಖುಷಿ ಆಗುತ್ತಲ್ವ. ಹಾಗೆಯೇ ಮಾವಿನ ಮಿಡಿ ಕೂಡ ಅಷ್ಟೆ, ಯಾವಾಗಲೂ ಅತ್ತೆ ಮಾಡಬೇಕಾದ್ರೆ ಅದನ್ನು ನೋಡ್ಕೋಬೇಕು ಅನ್ನೋ ಒಂದು ಥಾಟ್ ಬರಲೇ ಇಲ್ಲ. ಅದು ದೊಡ್ಡವರು ಮಾಡೋದು ಕಷ್ಟದ ಇದು ಒಂದು ಜವಾಬ್ದಾರಿಯುತವಾದ ಅದು ಕೆಲಸ ಅಂತ ನಾನು ತುಂಬ ಅಂದರೆ ತುಂಬ ಅದು ಮಾವಿನ ಮಿಡಿ ಹಾಕೋದು ಅಂದರೆ. ಹಾಗಾಗಿ ಅದ್ರ ಸುದ್ದಿಗೆ ಹೋಗ್ತಾನೆ ಇರಲಿಲ್ಲ ಅದ್ರ ಹತ್ತಿರ. ಮುಂಚಿಂದ ಅಜ್ಜಿ ಅಮ್ಮ ಹೀಗೆಲ್ಲ ಮಾಡಬೇಕಾದ್ರೆ ನಾವು ಹತ್ತಿರ ಎಲ್ಲ ಹೋದರೆ ಎಲ್ಲಾದರೂ ಒದ್ದೆ ಕೈನೇ ದ ಮುಟ್ಬಿಡ್ತೀಯೇನೋ ಆ ಥರ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಾವು ಅದ್ರ ಹತ್ತಿರನೂ ಕೂಡ ಸುಳಿತಾ ಇರಲಿಲ್ಲ. ಈ ಇವಾಗಲೂ ಅಷ್ಟೇ, ಮನೆಗೆ ಬಂದಾಗಲೂ ಅಷ್ಟೇ, ಮದುವೆ ಆದಮೇಲೆ ಅತ್ತೆ ಮಾಡಬೇಕಾದ್ರೆ ನಾನು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಮಾವಿನ ಮಿಡಿಯನ್ನು ಮಾಡುವಂಥ ಒಂದು ಸಂದರ್ಭ ಬರಲೇ ಬಂದೇ ಇರಲಿಲ್ಲ. ಚಟ್ನಿ ಇದೆಲ್ಲ ಮಾಡಿದ್ದೆ. ಅದೇ ಈ ಸಲ ಮಾವಿನ ಮಿಡಿ ಹಾಕೋದಾದರೆ ನೋಡ್ಕೋಬೇಕು ಅಂತ ಎಲ್ಲ ಇತ್ತು. ಹಾಗೆಯೇ ವೀಡಿಯೋ ಕೂಡ ಮಾಡ್ಕೋಬೇಕು ಅತ್ತೆ ಮಾಡಬೇಕಾದ್ರೆ ಅಂತೆಲ್ಲ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಸಡನ್ನಾಗಿ ಹೋಗಿರೋದ್ರಿಂದ ಹಾಗೂ ಹೀಗೂ ಅಮ್ಮ ಅವ್ರ ಹತ್ರ ಎಲ್ಲ ಕೇಳಿಕೊಂಡೆ, ಹಾಗೆಯೇ ವೀಡಿಯೋಸ್ ಎಲ್ಲ ನೋಡಿಕೊಂಡೆ. ಅಂತೂ ಮಾವಿನ ಮಿಡಿ ಮಾಡೋದು ಅಂತ ಧೈರ್ಯ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವ್ರ ಹತ್ರ ಹೇಳಬೇಕಾದ್ರೆ ತಾಳು ಎಲ್ಲಾದರೂ ಸ್ವಲ್ಪ ಸ್ವಲ್ಪ ಸಿಕ್ಕಿದರೆ ತಗೊಬರ್ತೀನಿ ಅಂತ ಹೇಳಿದರು. ಏನೋ ಒಂದು ಐವತ್ತು ನೂರು ಆ ಥರ ಸಾಕು ಅಂತ ಹೇಳಿದ್ದೆ. ಬಟ್ ನನಗೆ ಫಸ್ಟಿಗೇ ಇನ್ನೂ ಟ್ರಯಲ್ ನೋಡೋದಕ್ಕೇ ನನಗೆ ಜೀರಿಗೆ ಮಾವಿನ ಮಿಡಿ ಸಿಕ್ತು. ಅದು ನಮ್ಮ ಮನೆಯವ್ರ ಸ್ನೇಹಿತರು ಕೊಟ್ರಂತೆ. ಸೊ ಅದು ಧೈರ್ಯ ಅಂತೂ ಹೇಗೂ ಮಾಡಾಗಿದೆ, ಐವತ್ತಿದೆ ನೋಡೋಣ ಅಂತ ಹೇಳಿ ತುಂಬ ಜಾಗ್ರತೆಯಿಂದನೇ ಮಾಡಿದೆ. ಯಾಕೆಂದರೆ ಪಾಪ ಅವರು ಕೊಟ್ಟವರಿಗೂ ಅದು ಅದರ ವ್ಯಾಲ್ಯೂ ಅವರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಹಾಗೆಯೇ ಜೀರಿಗೆ ಮಾವಿನ ಮಿಡಿ ಅಂದರೆ ಒಂದು ಹೋ ಒಂದು ಕಾಯಿ ವೇಸ್ಟ್ ಆದ್ರೂ ಹೊಟ್ಟೆ ಎಲ್ಲ ಉರಿಯತ್ತೆ, ಅಷ್ಟು ಪರಿಮಳ ಇರುತ್ತಲ್ಲ ಅದು, ಅದಕ್ಕಾಗಿ. ಹಾಗೆಯೇ ಕಾಟನ್ ಬಟ್ಟೆಯಲ್ಲಿ ಮಾವಿನ ಮಿಡಿಗಳನ್ನಷ್ಟನ್ನು ಒರೆಸ್ಕೊಂಡೆ. ಎಲ್ಲೂ ನೀರು ತಾಗಿಸ್ಬಾರ್ದು. ಒರೆಸ್ಕೊಂಡು ನಂತರ ಒಂದು ಜಾಡಿಯಲ್ಲಿ ಗಾಜಿನ ಬ ಪಾತ್ರೆ ಇರ್ಬೋದು ಅಥವಾ ಬಕೆಟು ಯಾವುದಾದ್ರೂ ನಡೆಯುತ್ತೆ. ಅತ್ತೆ ಅಂತೂ ಪ್ಲಾಸ್ಟಿಕ್ ಬಕೆಟ್ನಲ್ಲಿ ಹಾಕಿಡ್ತಿದ್ರು. ಅದಕ್ಕೆ ಅಂತಲೇ ಒಂದು ಬಕೆಟ್ ತೊಗೊಂಡಿದ್ರು, ದೊಡ್ಡ ಟಬ್ಬು ಅದನ್ನು ತೊಗೊಂಡಿದ್ರು. ಹಾಗಾಗಿ ಯಾವುದ್ರಲ್ಲಿ ಬೇಕಾದರೂ ಹಾಕಬಹುದು, ಬಟ್ ಮುಚ್ಚುಳ ಕರೆಕ್ಟಾಗಿರ್ಬೇಕಷ್ಟೇ. ಒಂದು ಲೇಯರು ಉಪ್ಪು, ಹಾಗೆಯೇ ಒಂದು ಲೇಯರ್ ಮಾವಿನಕಾಯಿ, ಒಂದು ಲೇಯರ್ ಉಪ್ಪು, ಈ ಥರ ಹಾಕ್ಕೊಳ್ತಾ ಬನ್ನಿ. ಮೇಲ್ಗಡೆನೂ ಕೂಡ ಕೆಳಗಡೆ ಮತ್ತು ಮೇಲ್ಗಡೆ ಉಪ್ಪು ಬರಲೇಬೇಕು. ಹಾಗೆ ಮಾಡಿ ಮುಚ್ಚಿಡಿ. ಹಾಗೆಯೇ ಎರಡೆರಡು ದಿವ್ಸಕ್ಕೊಂದು ಸಲ ಅದನ್ನು ನೋಡ್ತಾ ಇರಿ. ಹೀಗೆ ಮೇಲೆ ಕೆಳಗೆ ಮಾಡಿ ಅಷ್ಟು ಈ ಥರ ಕಲರ್ ಬರಬೇಕು, ಅಷ್ಟರವರೆಗೆ ಚಟ್ ಹಾಕಬೇಕಾಗತ್ತೆ. ಇದು ನಂದು ಸುಮಾರೊಂದು ಹತ್ತರಿಂದ ಹದಿನೈದು ದಿವಸ ಹಿಡೀತು ಅಷ್ಟು ಕರೆಕ್ಟಾಗಿ ಚಟ್ಟಾಗೋದಕ್ಕೆ. ನಂತರ ನಾನು ಇದನ್ನು ಕಾಟನ್ ಬಟ್ಟೆ, ನಾನು ಮೊದಲೇ ಹೇಳ್ದಂಗೆ ಇದು ಜೀರಿಗೆ ಮಿಡಿ ಬೇರೆ, ತುಂಬ ಅಂದರೆ ತುಂಬ ನಾನು ಅದ್ರ ಬಗ್ಗೆ ಗಮನ ಕೊಟ್ಟಿದ್ದೆ. ಹಾಗಾಗಿ ಒಂದು ದಪ್ಪ ಕಾಟನ್ ಬಟ್ಟೆನ ಮೇಲ್ಗಡೆ ಕೂಡ ಅದನ್ನು ಮುಚ್ಚಿ ನೀಟಾಗಿಟ್ಟೆ. ಹಾಗೆಯೇ ಇದನ್ನು ಕುದಿಸ್ಕೊಳ್ಬೇಕು. ನಾವು ಅದನ್ನು ರಸ ಶೋಧಿಸ್ಕೊಂಡಿರ್ತೀವಲ್ಲ, ಆ ಮಿಡಿಯನ್ನು ತೆಗೆದು ಬಿಡ್ತೀವಲ್ಲ, ಅದನ್ನು ಶೋಧಿಸ್ಕೊಂಡು ಅದನ್ನು ಕುದಿಸಿಟ್ಕೋಬೇಕಾಗತ್ತೆ. ಹಾಗೆಯೇ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಬೇಕಾದರೂ ಉಪ್ಪು ನಣಿ ಬತ್ತಿಸಿಟ್ಕೊಳ್ಬೋದು.
ಉಪ್ಪಿನಕಾಯಿಗೆ ಮಸಾಲೆಗಳನ್ನು ಈಗ ಹುರ್ಕೊಳ್ಬೇಕು ಒಂದೊಂದಾಗಿ. ನಾನಿಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಾನಲ್ಲಿ ತೊಗೊಂಡಿರೋದು ಐವತ್ತು ಮಿಡಿ ಅಷ್ಟೇ. ಆ ಐವತ್ತು ಮಿಡಿಲಿ ಕೆಲವೊಂದು ಹಾಳಾಗಿರುತ್ತೆ, ಬಟ್ ಮತ್ತೆ ಏನಾದರೂ ಮಿಡಿ ಸಿಕ್ಕಿದರೆ ಅಂತ ಅನ್ನೋ ಕಾರಣಕ್ಕೆ, ಅಥವಾ ನಾನು ಇದನ್ನು ಸಿಗ್ಲು ಮಿಡಿ ಅಂತ ನಾವು ಮಲೆನಾಡಲ್ಲಿ ಮಾಡ್ತೀವಿ, ಅದಕ್ಕೂ ಆಗುತ್ತೆ, ಕಡ್ಗಾಯಿಗೂ ಕೂಡ ಬರುತ್ತೆ. ಕಡ್ಗಾಯಿಗೆ ಕೆಲವರು ಮೆಂತ್ಯ ಸ್ವಲ್ಪ ಜಾಸ್ತಿನೂ ಹಾಕ್ತಾರೆ. ನಾನಿದು ಪೌಡ್ರು ಮಾಡಿಟ್ಕೊಂಡ್ರೆ ಯಾವ ಉಪ್ಪಿನಕಾಯಿ ಮಾಡಿದ್ರೂ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಮಾಡಿಕೊಂಡ್ರೆ ಅದರದ್ದು ಘಮ ಹೊರಟೋಗುತ್ತೆ. ಹಾಗಾಗಿ ಒಂದು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಜೀರಿಗೆ ಒಂದು ಆರು ಚಮಚದಷ್ಟು ತೊಗೊಂಡಿದ್ದೀನಿ. ಈ ಚಮಚದಲ್ಲಿ ಒಂದು ಆರು ಚಮಚನ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಅಷ್ಟೇ ಪ್ರಮಾಣದಲ್ಲಿ ಸಾಸಿವೆ ಕೂಡ ಆರು ಚಮಚ ತೊಗೊಂಡಿದ್ದೀನಿ. ಹಾಗೆಯೇ ಮೆಂತೆ ಇದನ್ನು ನಾಲ್ಕು ಚಮಚ ತೊಗೊಂಡಿದ್ದೀನಿ. ಮೆಂತೆ ಸ್ವಲ್ಪ ಕಡಿಮೆ. ನನಗೆ ಮೆಂತೆ ಫ್ಲೇವರ್ ತುಂಬ ಇಷ್ಟ ಆಗಿರೋದ್ರಿಂದ ನನ್ನ ಅಜ್ಜಿ ಸ್ವಲ್ಪ ಮೆಂತೆ ಜಾಸ್ತಿ ಹಾಕ್ತಾಯಿದ್ರು. ಕಡ್ಗಾಯಿಗೆಲ್ಲ ಅಂತೂ ತುಂಬ ಅಂದರೆ ತುಂಬ ಟೇಸ್ಟ್ ಆಗೋದು. ಮಾವಿನ ಮಿಡಿಗೆ ಸ್ವಲ್ಪ ಕಡಿಮೆ ಹಾಕಿದರೂ ಅಡ್ಡಿಲ್ಲ. ಹಾಗೆಯೇ ಇದು ಪ್ರಿಸರ್ವೇಟಿವ್ ಥರ ವರ್ಕ್ ಮಾಡೋದಕ್ಕೆ ಒಂದು ಆ ಮಾವಿನ ಮಿಡಿಯ ಸೊನೆ ಇರುತ್ತಲ್ಲ, ಸೊನೆ ಅಂದರೆ ಅದರದ್ದು ತೊಟ್ಟನ್ನು ತೆಗೆದ ಹಾಗೆ ಬರುವಂತಹ ರಸ ಇದೆಯಲ್ಲ, ಅದು ಕೂಡ ಪ್ರಿಸರ್ವೇಟಿವ್ ಥರ ಕೂಡ ಕೆಲಸ ಮಾಡುತ್ತೆ. ಹಾಗೆಯೇ ಮಾವಿನ ಮಿಡಿ ಪರಿಮಳ ಇದ್ದರೆ ಆವಾಗಲೂ ಕೂಡ ಅದರಿಂದ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ತೊಟ್ಟನ್ನು ಒಂದಿಷ್ಟುದ್ದ ಬಿಟ್ಟನೇ ನಾವು ಉಪ್ಪಿಗೆ ಹಾಕಿಡ್ತೀವಿ ಸ್ಟಾರ್ಟಿಂಗಲ್ಲಿ. ಅದು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಕೂಡ. ಹಾಗೆಯೇ ಇದು ಕಾಳು ಮೆಣಸು, ಬೋಳ್ಕಾಳು ಅಂತ ಹೇಳ್ತೀವಿ ನಾವು. ನೋಡಿ, ಇದು ಬೋಳ್ಕಾಳು. ಇದನ್ನು ಒಂದು ಅರವತ್ತು ನೋಡಿ ಇಷ್ಟು ತೊಗೊಂಡಿದ್ದೀನಿ. ಈ ಚಮಚದಲ್ಲಿ ಎರಡು ಚಮಚ, ಹೆಚ್ಚು ಕಮ್ಮಿ ಒಂದು ಅರವತ್ತು ಆ ಥರ ಬರುತ್ತೆ ಕಾಳು. ಹಾಗೆಯೇ ಇದು ನಮ್ಮಲ್ಲಿ ಬಿಡುವಂತಹ ಸೂಜಿ ಮೆಣಸು, ಸಣ್ಣದಾಗಿರುತ್ತೆ, ತುಂಬ ಖಾರ ಇರುತ್ತೆ. ಇದು ಕೂಡ ಅಷ್ಟೇ ಪ್ರಿಸರ್ವೇಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತ ಅಜ್ಜಿ ಕಾಲದಲ್ಲಿ ಹೇಳ್ತಾ ಇರೋ ಇದ್ದಿದ್ದು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಎಲ್ಲ ಕೇಳ್ಕೊಂಡಿದ್ದೀನಿ, ಹಾಗೆಯೇ ವೀಡಿಯೋಸ್ಗಳನ್ನು ತುಂಬ ನೋಡ್ಕೊಂಡಿದ್ದೀನಿ. ಬಟ್ ಹೇಗೆ ಬರುತ್ತೆ ಅನ್ನೋ ಟೆನ್ಷನ್ ಇದೆ. ನೋಡೋಣ, ಟ್ರೈ ಮಾಡೋಣ ಅಲ್ವಾ. ಇದನ್ನಿವಾಗ ಒಂದೊಂದಾಗಿಯೇ ಹುರಿದುಕೊಳ್ಳೋಣ. ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಪುಡಿ ಮಾಡೋದಿದ್ದರೆ, ಅಂದರೆ ನಿಮಗೆ ಒಂದು ಐನೂರು ಈ ಥರ ಎಲ್ಲ ಮಿಡಿ ಸಿಕ್ಕಿದ್ರೆ ನೀವು ಈ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗಬಹುದು. ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಹುರಿದುಕೊಳ್ಳಿ. ನಾನಿಲ್ಲಿ ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಬೇಕಿದ್ದರೆ ದೊಡ್ಡ ಪಾತ್ರೆಯಲ್ಲಿ ಕೂಡ ನೀವು ಮಾಡ್ಕೋಬೋದು. ಅಂದರೆ ಪ್ರಮಾಣ ಜಾಸ್ತಿ ಆದಾಗ. ನಾನು ಸ್ವಲ್ಪ ಉಪ್ಪಿನಕಾಯಿ ಇರೋದ್ರಿಂದ, ಪ್ರಮಾಣ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ನಿಧಾನವಾಗಿ ಮಾಡ್ಕೋಬೇಕಿದನ್ನ. ನೋಡಿ, ಈಗ ಚಟಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ಸಾಕು. ನೆಕ್ಸ್ಟು ಸಾಸಿವೆನ ಹಾಕ್ಕೊಳ್ತೀನಿ. ಇದೇನು ಇದಾದಮೇಲೆ ಇದು ಅಂತ ಏನಿಲ್ಲ, ಸಾಸಿವೆ ತುಂಬ ಬೇಗ ಸಿಡಿಯುತ್ತಲ್ಲ, ಸೊ ಇದು ಸ್ಟಾರ್ಟಿಂಗಲ್ಲೇ ಮಾಡಿಕೊಂಡ್ರೆ ಈ ಬಾಣಲೆ ಇರುತ್ತಲ್ಲ ಅದು ತುಂಬ ಕಾದಿರಲ್ಲ. ಸೊ ಹಾಗಾಗಿ ನಾನು ಆ ಥರ ಮಾಡಿಕೊಂಡೆ. ಮೆಂತ್ಯಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಇದಾಗ ಲಾಸ್ಟಲ್ಲಿ ಫುಲ್ ಕಾದಿರುತ್ತಲ್ಲ, ಹಾಗಾಗಿ ಲಾಸ್ಟಲ್ಲಿ ಮೆಂತ್ಯ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿ, ಚಟ್ಪಟ ಅಂತ ಶಬ್ದ ಬರ್ತಾ ಇದೆ. ಇದು ಕೂಡ ಇದು ಸಾಕೀಗ. ಕಾಳುಮೆಣಸು, ನೋಡಿ, ಇವಾಗ ಇದು ಕೂಡ ಶಬ್ದ ಬಂತು, ಇದನ್ನು ತೆಗೆದುಕೊಳ್ತೀನಿ. ಸೂಜಿ ಮೆಣಸು ತುಂಬ ಹುರಿಯೋದು ಬೇಡ, ಹಾಗಾಗಿ ಲಾಸ್ಟಲ್ಲಿ ಆಫ್ ಮಾಡಿಕೊಂಡು ಸ್ಟವ್ನ ಹಾಗೆ ಇದು ಹಾಕಿದ್ರೆ ಅದು ಆ ಬಿಸಿಗೇನೆ ಫ್ರೈ ಆಗುತ್ತಲ್ಲ, ಸಾಕಾಗುತ್ತೆ ಅದು. ಮೆಂತ್ಯ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಣ್ಣ ಉರಿನಲ್ಲೇ ಚೆನ್ನಾಗಿ ಅದನ್ನು ಕೆಂಪಾಗೋ ಥರ ಮಾಡ್ಕೋಬೇಕು. ಸ್ವಲ್ಪ ಕಪ್ಪಾದರೂ ಕೂಡ ಕಹಿ ಬಂದ್ಬಿಡುತ್ತೆ. ಹಾಗೆಯೇ ಹಸಿ ಹಸಿ ಕೂಡ ಇರಬಾರ್ದು. ಉಪ್ಪಿನಕಾಯಿ ಮಾಡಬೇಕಾದ್ರೆ ತುಂಬ ಜಾಗರೂಕತೆ ಬೇಕು. ಯಾಕೆಂದರೆ ಕೈಯೆಲ್ಲ ಒದ್ದೆ ಆಗಿರಬಾರ್ದು. ಯಾಕೆಂದರೆ ವರ್ಷ ಇಡೀ ಕಾಪಾಡೋದಲ್ವ ಇದು. ನನ್ನ ಹತ್ರ ಇರೋದು ಈಗ ಬೇಗ ಖಾಲಿ ಆಗಿಬಿಡತ್ತೆ, ಒಂದು ಐವತ್ತಿದೆ ಅಷ್ಟೇ. ಅದೇ ನಾನು ಹೇಳ್ದಂಗೆ ಐವತ್ತರಲ್ಲಿ ಎಷ್ಟು ಬರುತ್ತೆ ಮಿಡಿ ನೋಡಬೇಕು. ಎಲ್ಲ ಆರು ಹಾಕಿದ್ದೀನಿ, ನೋಡ್ಕೋಬೇಕು, ಸಾಕಾಗತ್ತೆ ಇದು. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಕೂಡ ಹುರ್ಕೊಳ್ಳೋಣ. ಈ ಹುರಿದಿಟ್ಕೊಂಡಿರೋದೆಲ್ಲ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಪೌಡರ್ನ ಮಾಡ್ಕೋಬೇಕು. ನಾವು ಈ ಅಳತೆ ಮಾಡ್ಕೊಳ್ತೀವಲ್ಲ, ಈ ಬೌಲ್ಗಳು ಎಲ್ಲದನ್ನೂ ಕೂಡ ಒಣಗೇ ಇರಬೇಕು, ಯಾವುದು ಹಸಿ ಇರಕೂಡ್ದು. ಮಿಕ್ಸಿ ಜಾರ್ ಕೂಡ ಅಷ್ಟೇ. ನಾನು ಇಷ್ಟೊತ್ತು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ. ಈ ಬ್ಲೇಡ್ ಇರುತ್ತಲ್ಲ, ಬ್ಲೇಡ್ ಸಂದಲ್ಲೆಲ್ಲ ನೀರಿನ ಅಂಶ ಇರುತ್ತೆ. ನಾವು ಅಡುಗೆಗೆ ಏನೇನೋ ಬೀಸ್ತೀವಿ, ತೊಳೆದಿಟ್ಟಿರ್ತೀವಿ, ಹಾಗಾಗಿ ಅದನ್ನು ಕೂಡ ನೀವು ನೀಟಾಗಿ ಒಣಗಿಸಿಟ್ಕೋಬೇಕಾಗತ್ತೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಫುಲ್ ನಯಸ್ಸಾಗಿ ಪೌಡ್ರ್ ಆಗಬೇಕು. ನೋಡಿ, ಚೆನ್ನಾಗಿ ಪುಡಿಯಾಗಿದೆ, ನೈಸಾಗಿ ಫೈನಾಗಿ ಪುಡಿಯಾಗಿದೆ. ನಾನು ಇದನ್ನು ಒಂದು ಪೇಪರ್ ಮೇಲೆ ಹರಡ್ಕೊಳ್ತೀನಿ, ಯಾಕೆಂದರೆ ಅದು ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಪೌಡ್ರ್ ಮಾಡಬೇಕಾದ್ರೆ. ಹಾಗಾಗಿ ಬಿಸಿ ಆಗಿರೋದನ್ನು ಬಾಕ್ಸಲ್ಲಿ ಹಾಕಿಟ್ರೆ ಮತ್ತೆ ಅಲ್ಲೇ ಆವಿ ಸಿಕ್ಕಾಕ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದ ಮೇಲೆ ತುಂಬ ಹೊತ್ತು ಬಿಡಬೇಡಿ, ಪರಿಮಳ ಹೋಗ್ಬಿಡತ್ತೆ. ಅದು ನಾವು ಕೆಲವೊಂದು ಸಲ ಮಿಕ್ಸಿ ಜಾರಲ್ಲಿ ತುಂಬ ಹೊತ್ತು ಕಡದ್ಬಿಟ್ರು ಅದು ಬಿಸಿ ಬಿಸಿ ಇರುತ್ತಲ್ಲ, ಸೊ ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಒಂದು ಎರಡು ನಿಮಿಷ ಜಸ್ಟ್ ಅಷ್ಟೇ ತಣ್ಣಗಾಗ್ಬಿಡುತ್ತೆ ಅದು ಫುಲ್ ಪೌಡ್ರು. ಆಮೇಲೆ ಇದನ್ನು ಬೇಕಾದರೆ ಮಾವಿನ ಮಿಡಿಗಾದರೆ ನಮ್ಮ ಅತ್ತೆ ಇರ್ಬೋದು ಅಥವಾ ನಮ್ಮ ಅಜ್ಜಿ, ಅಮ್ಮ ಇವರೆಲ್ಲನೂ ಕೂಡ ಜರಡಿ ಆಡಿ ಮಾವಿನ ಮಿಡಿಗೆ ಹಾಕ್ತಾರೆ. ಯಾಕೆಂದರೆ ಅದು ಫುಲ್ ಫೈನ್ ಪೇಸ್ಟ್ ಆಗಿ ಸಾರಿ ಪುಡಿ ಆಗಿರ್ಬೇಕು ಪೌಡರು. ಅದೇ ಕಡ್ಗಾಯಿ ಈ ಥರದಕ್ಕಾದರೆ ಫೈನ್ ಪುಡಿ ಆಗೋದು ಬೇಡ, ತರಿ ತರಿ ಇದ್ದರೂ ಓಕೆ ನಡೆಯುತ್ತೆ. ಆಮೇಲೆ ಅವರು ಅಜ್ಜಿ ಇರ್ಬೋದು, ಅತ್ತೆ, ಅಮ್ಮ ಇವರೆಲ್ಲ ಹೇಗೆ ಅಂದರೆ ಕಡ್ಗಾಯಿಗೆ ಸ್ವಲ್ಪ ತರಿ ತರಿ ಮೆಣಸಿನ ಪೌಡ್ರ್ ಬರುತ್ತೆ, ಅದನ್ನು ಹಾಕ್ತಾರೆ. ಅದೇ ಮಾವಿನ ಮಿಡಿಗಾದರೆ ಫುಲ್ ಫೈನ್ ಆಗಿರುವಂತಹ ಪೌಡ್ರ್ ಸಿಗುತ್ತೆ. ಮಾವಿನ ಮಿಡಿಗೆ ಅಂತಲೇ ಹೇಳಿ ಮಾಡಿಸ್ಕೊಳ್ತಿದ್ರಂತೆ ಅವರೆಲ್ಲ. ಇಲ್ಲಿ ಖಾರದ ಪುಡಿ ಭಟ್ರು ಅಂತಲೇ ಒಬ್ಬರು ಇದ್ದರು ಸಾಗರದಲ್ಲಿ. ಸೊ ಅಲ್ಲಿ ಹೇಳಿ ಮಾಡಿಸ್ಕೊಳ್ತಿದ್ರಂತೆ, ಕಡ್ಗಾಯಿಗೆ ಬೇರೆ ಇದಕ್ಕೆ ಬೇರೆ ಅಂತ. ಅದಕ್ಕೆ ಅವರೆಲ್ಲ ಮಾಡಿರೋದು ಟೇಸ್ಟು ಇಂತಿಂಥದ್ದಕ್ಕೆ ಇಂತಿಂಥದ್ದೇ ಇಂತಿಷ್ಟೇ ಪ್ರಮಾಣ ಅಂತ ಹೇಳಿ ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ತಾ ಇದ್ರಲ್ಲ, ಹಾಗಾಗಿ ಅದು ಟೇಸ್ಟ್ ಕೂಡ ಅದ್ಭುತವಾಗಿ ಇರ್ತಿತ್ತು. ಈಗ ನಾವೆಲ್ಲ ಪಟಾಪಟ್ ಅಂತ ಆಗಿಬಿಡ್ಬೇಕಲ್ಲ, ಹಾಗಾಗಿ ಅಷ್ಟೆಲ್ಲ ಏನು ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಸಿಂಪಲ್ಲಾಗಿ ಮಾಡ್ಕೊಳ್ತಾ ಹೋಗ್ತೀವಿ ಅಷ್ಟೆ. ಆದರೂ ಕೂಡ ನಾನಿಲ್ಲಿ ಇದನ್ನು ಜರಡಿ ಆಡ್ಕೊಳ್ತೀನಿ ಸ್ವಲ್ಪ ಮಾವಿನ ಮಿಡಿಗೆ. ಉಳಿದಿದ್ದಷ್ಟು ನಾನು ಕಡ್ಗಾಯಿ ಮತ್ತು ಅದೇ ಹೇಳಿದ್ನಲ್ಲ ಆವಾಗ ಅದು ಬೇರೆ ಉಪ್ಪಿನಕಾಯಿಗಳಿಗೂ ಆಗತ್ತೆ. ನೀವು ಇದೇ ಪೌಡ್ರನ್ನ ನಾವಿಲ್ಲಿ ಕಂಚಿಕಾಯಿ, ದೊಡ್ಲಿಕಾಯಿ ಅಂತೆಲ್ಲ ಹೇಳ್ತೀವಿ, ಅದ್ರ ಉಪ್ಪಿನಕಾಯಿಗೂ ಕೂಡ ಬಳಸ್ತೀವಿ. ಆಮೇಲೆ ಲಿಂಬೆಕಾಯಿದಿಂದ ಲಿಂಬೆಕಾಯಿಂದ ಉಪ್ಪಿನಕಾಯಿ ಮಾಡ್ತೀವಿ, ಅದಕ್ಕೂ ಕೂಡ ಈ ಪೌಡ್ರನ್ನ ಬಳಸ್ಬೋದು. ಒಟ್ಟಿನಲ್ಲಿ ನೀವು ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ಕೂಡ ಈ ಒಂದು ಪುಡಿಯನ್ನು ಹಾಕಬಹುದು. ಇದಕ್ಕೆ ಉಪ್ಪಿನಹಣಿ ಅಂತ ಹೇಳ್ತೀವಿ. ಇದನ್ನು ನಾನು ಫುಲ್ ತಣ್ಣಗಾದ ಮೇಲೆ ನೀಟಾಗಿ ಅದನ್ನು ಶೋಧಿಸ್ಕೊಂಡಿದ್ದೀನಿ. ಹಾಗೆಯೇ ಈ ಮಿಡಿಗಳನ್ನೆಲ್ಲ ನೋಡಿ ಆರು ಹಾಕಿದ್ವಲ್ಲ, ಇದೆಲ್ಲ ಒಣಗಿದೆ. ಬೇಕಿದ್ರೆ ಹೀಗೆ ಒಂದು ಸಲ ಬಟ್ಟೆಯಲ್ಲಿ ಒರೆಸ್ಕೋಬೋದು. ಅಷ್ಟನ್ನು ಈ ಥರ ಒರೆಸ್ಕೊಂಡಿದ್ದೀನಿ. ಇದಿಷ್ಟು ವೇಸ್ಟೇಜ್ ಬಂದಿದೆ, ಮೆತ್ತಗಾಗಿದೆ, ಆ ಥರ ಎಲ್ಲ ಇದೆ, ಇದು ಕಪ್ಪಾಗಿದೆ. ಈ ಥರದ್ದೆಲ್ಲ ಬೇರೆ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ
ನಾನು ಮಸಾಲೆ ಪೌಡ್ರು ಮಾಡೋದು ಹೇಳಿದ್ನಲ್ಲ, ಅದನ್ನು ಒಂದು ಅಂದಾಜಿಗೆ ಇವಾಗ ಒಂದೆರಡು ಚಮಚ ಹಾಕ್ತೀನಿ. ಕೊನೆಗೆ ಬೇಕಾದರೆ ನೋಡ್ಕೊಂಡು ಹಾಕ್ಕೋಬೋದು. ಹಾಗೆಯೇ ಮೆಣಸಿನ ಪುಡಿ ಕಲರ್ ಕೂಡ ಚೆನ್ನಾಗಿದೆ ನೋಡಿ. ನೋಡ್ಕೊಳ್ಳೋಣ. ಇದನ್ನು ಒಣಗಿದ ಕೈ ಆಗಿರಬೇಕು, ಗಂಟಿಲ್ಲದಂಗೆ ಇದನ್ನು ಕಲಿಸ್ಕೋಬೇಕು. ಗಂಟಿಲ್ಲದಂತೆ ಈ ಥರ ಕೈಯಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಮೆಣಸಿನ ಪುಡಿ ಖಾರ ಇದೆ, ನನಗೆ ಇವಾಗಲೇ ಕೈಯೆಲ್ಲ ಒಂಥರ ಬುಗು ಬುಗು ಅಂತ ಇದೆ. ಹಾಗೆಯೇ ನಮ್ಮ ಅಜ್ಜಿಯವರೆಲ್ಲ ಇದನ್ನು ಕೂಡ ಗಂಟೆಲ್ಲ ಹೋ ಇರಬಾರ್ದು ಅಂತ ಹೇಳಿ ಇದನ್ನು ಕೂಡ ಶೋಧಿಸ್ಕೊಳ್ತಾ ಇದ್ರು. ನಾನೊಂದು ಸ್ವಲ್ಪ ಮಿಡಿ ಇದೆಯಲ್ಲ, ಹಾಗಾಗಿ ಈಗ ಸರಿ ಇರೋ ನೀಟಾಗಿರೋ ಮಿಡಿಗಳನ್ನೆಲ್ಲ ನಾನು ಈ ಜಾಡಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಚೆಟ್ಟಿರುವಂಥದ್ದು ಒಳ್ಳೆಯ ಮಿಡಿಗಳನ್ನು ಮಾತ್ರ ನಾನು ಈ ಜಾಡಿಯಲ್ಲಿ ಹಾಕಿಟ್ಟಿದ್ದೀನಿ. ಇದಕ್ಕೆ ನಾವಿಲ್ಲಿ ಕರಡ್ಕೊಂಡಿದ್ದೀವಲ್ಲ ಈ ರಸವನ್ನು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಕರೆಕ್ಟಾಗಿ ಅದು ಸರಿಯಾಗಬೇಕು, ಅಷ್ಟು ಮಿಡಿಗಳು ಅದರಲ್ಲಿ ನೆನಿಬೇಕು, ಏಕೆಂದರೆ ಅದು ಖಾರ ಎಲ್ಲ ಹೀರ್ಕೋಬೇಕಲ್ಲ. ಈಗ ಇದನ್ನು ಹಾಗೆಯೇ ಮುಚ್ಚುಳವನ್ನು ಮುಚ್ಚಿ ಬಟ್ಟೆ ಕಟ್ಟಿ ಇಡೋಣ.
ಥರ ಒಂದು ಬಿಳಿ ಟವಲ್ ಆ ಥರ ಏನಾದರೂ ಹಾಕಿ ಈ ಥರ ಕಟ್ಟಿ ಇಟ್ಬಿಡೋಣ. ಕೆಲವರು ಈ ಕ್ಯಾಪ್ ಇದೆಯಲ್ಲ, ಇದರದ್ದು ಮುಚ್ಚಳ ಇದೆಯಲ್ಲ, ಇದ್ರ ಒಳಗಡೆ ಕೂಡ ಹಾಕಿ ಈ ಥರ ಟೈಟಾಗಿ ಕಟ್ತಾರೆ. ಈ ಥರ ಕೂಡ ಮಾಡ್ಕೋಬೋದು. ನಾನಿವಾಗ ಈ ಹಾಳಾಗಿರೋ ಮಿಡಿ ಇದೆಯಲ್ಲ, ಅದನ್ನು ಕೂಡ ಮತ್ತೆ ಉಪ್ಪನ್ನು ನೀರಲ್ಲಿ ನೆನೆ ಹಾಕ್ಕೊಂಡು ಕುದಿಸಿ ಒಂದು ಸಲ ಇದನ್ನು ಕೂಡ ಇದಿಷ್ಟನ್ನು ಒಂದು ಸ್ವಲ್ಪ ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕಿ ತೆಗೆದಿಟ್ಕೋತೀನಿ. ಅದನ್ನು ಸ್ವಲ್ಪ ಬೇಗ ಖಾಲಿ ಮಾಡಬೇಕಾಗತ್ತೆ, ಏಕೆಂದರೆ ಇವೆಲ್ಲ ನೋಡಿ ಈ ಥರ ದಪ್ಪ ಈ ಥರ ಬಂದಿರುತ್ತಲ್ಲ, ಆಮೇಲೆ ಇಲ್ಲಿ ಸ್ವಲ್ಪ ಸಿಪ್ಪೆ ಹೋದಂಗಾಗಿದೆ, ಈ ಥರದ್ದು ಕಪ್ಪಾಗಿರುವಂಥದ್ದು, ಆಮೇಲೆ ತೊಟ್ಟು ಹತ್ರ ಮೆತ್ತಗಾಗತ್ತೆ ಕೆಲವೊಂದು, ಇದು ತೊಟ್ಟು ಹತ್ರ ಮೆತ್ತಗಾಗಿದೆ ಇಲ್ಲಿ. ಹಾಗಾಗಿ ಈ ಥರದ್ದೆಲ್ಲ ಬೇಗ ಕೊಳ್ತೋಗುತ್ತೆ. ಹಾಗಾಗಿ ಅದನ್ನು ಬೇರೆ ತೆಗೆದಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಅದಕ್ಕೆ ಬೇರೆ ಮಸಾಲೆ ಎಲ್ಲ ಆ್ಯಡ್ ಮಾಡಿ ನಾನು ಬೇರೆ ಒಂದು ಚಿಕ್ಕ ಗಾಜಿನ ಬಾಟ್ಲು ಇದು ಸಾಕಾಗತ್ತೆ, ಇದರಲ್ಲಿ ಹಾಕಿ ತೆಗೆದಿಟ್ಕೋತೀನಿ.